ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ನಮಸ್ಕಾರಪ್ಪ.
ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ರೀ ಬುದ್ಧಿ,
ಏ ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಬಸಪ್ಪ ರೀ.
ಹ್ಮ್ ಏನ್ ಹೇಳ್ತೀರಿ ಜಾತ್ರೆ, ಗವಿಸಿದ್ದಪ್ಪನ ಜಾತ್ರೆ ಬಗ್ಗೆ?
ಇಲ್ಲಿ ಈ ಜಾತ್ರೆ ನೋಡ್ರಿ, ನಮ್ಮ ನಾಡಿನೊಳಗೆ ಇಂಥ ಜಾತ್ರೆ ಎಲ್ಲಿ ನಡೆದಿಲ್ಲ, ನಡೆದೂ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಭಾಗದಲ್ಲಿ ಮಳೆ ಬೆಳೆ ನಾವು ಎಷ್ಟಾದರೂ ಕಡಿಮೆ ಇಲ್ಲ, ಆತನಿಂದನ ನಾವು ನೆನೆಸೇ ಊಟ ಮಾಡ್ತೀವಿ ರೀ.
ಹ್ಮ್ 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 ಹ್ಮ್
ಇಲ್ಲಿ ನಡೆದೈತಿ ಈ ಕ್ಷೇತ್ರದಾಗ ಜಾತ್ರೆ ಅಂದ್ರೆ ಅಜ್ಜರು ಒಂದು ಹತ್ರ ಇರೋದಿಲ್ಲ. ಈ ನಾಡೆಲ್ಲ ಅಷ್ಟು ತನ್ನದು ಏನೈತಿ ಅಷ್ಟು ಅಡ್ಡಾಡಿ ಬಂದು ಏನಾಯ್ತು ಏನಿಲ್ಲ, ಲೆಕ್ಕಾಚಾರ ಏನು, ಎಲ್ಲಿ ಹೋತು ಎಲ್ಲಿ ಬಂತು ಎಲ್ಲ ತಗೊಂಡು ಮಾತಾಡಿ ಹೋಗ್ತಾರೆ ರೀ.
ಹ್ಮ್
ಇಲ್ಲಿ ಅಮಾವಾಸ್ಯೆಮ್ಮೆ ಹುಣ್ಣಿಮೆಮ್ಮೆ ಬರ್ತೀವ್ರಿ ನಾವು,
ಹ್ಮ್
ಆತನ ಮಠಕ್ಕೆ ಬರ್ತೀವ್ರಿ. ಅದು ಎಷ್ಟು ನಾವು ಪಾಳ್ಯಕ್ಕೆ ನಿಂತಿರ್ತೀವಿ ನಮ್ಗೆ ಗೊತ್ತು, ಆ ಭಗವಂತಗೆ ಗೊತ್ತು.
ಹ್ಮ್
ಆ ಪಾಳೆ ಪಕ್ಕ ನಿಂತು ಸೇವಾ ತಗೊಂಡು ಅದನ್ನ ಪಾದ ತಗೊಂಡು ಕೇಳ್ಕೊಂಡು ನಮ್ದು ಏನೇ ಇರಲಿ, ಆಗು ಹೋಗು ತನು ಧನ ಮನ ಏನೇ ಇದ್ದರೂ ನಮ್ಗೆ ವಾಸಿಯಾಗೈತ್ರಿ. ಅವ್ರ ಅಪ್ಪರಿಂದ ವಾಸಿಯಾಗೈತ್ರಿ. ಇಲ್ಲಿ ನಮ್ಮ ಭಾಗಕ್ಕೆ ಮಳೆ ಕಮ್ಮಿ ಇಲ್ಲ, ಯಾವಾಗಕ್ಕೂ ಕಮ್ಮಿ ಇಲ್ಲ ರೀ. ಆತನ ನೆನೆಸಿ ಎಷ್ಟು ಊಟ ಮಾಡ್ತೀವಿ ಅಷ್ಟು ಒಳ್ಳೇದೈತಿ ಏನು ರೀ.
ಓಕೆ ಅಪ್ಪ, ಓಕೆ, thank you ಅಪ್ಪ, ನಮಸ್ಕಾರ.
Thank you thank you thank you.
ಒಳ್ಳೆ ಅನಿಸಿಕೆ ಹೇಳಿದ್ರಿ ನೋಡ್ರಿ, ನಾಲ್ಕ ಮಾತಾಡಿದ್ರು ನಿಮ್ಮ ಮುತ್ತಿನಂತ ಮಾತು.
Correct. ಭಗವಂತ ಬಿಟ್ಟಪ್ಪ ನಮಗೆಲ್ಲ ಭಗವಂತ.
ಹ್ಮ್ ನಿಮ್ಮ ಎಲ್ಲಿಂದ ಬಂದ್ರಿ ನೀವು?
ಇಲ್ಲೇ ಗೊಂಡ್ಬಾಳ್ರಿ, ನಮ್ದು ಹತ್ತು ಕಿಲೋಮೀಟ್ರ್ ಕೊಪ್ಪಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ನೆನೆಸಿದ್ರು ಕಮ್ಮಿ ರೀ ನಮ್ಮ ಅಜ್ಜಾರು.
ಹ್ಮ್ ಹ್ಮ್
ಅಲ್ಲ, ಈ ಹುಡುಗಿದ್ದಾಗ ನಮ್ಮ ಹುಡುಗನ ದೀಡ್ ವರ್ಷ ತೋರ್ಸಿದ್ರೆ ಎಲ್ಲಿ ಬ- ಬೈಲಾಗಿಲ್ಲ, ಬೈಲಾಗಲ್ಲ.
ಏನ ಅಂದಿಲ್ಲಪ್ಪ, ಏನ ಅಂದಿಲ್ಲ ಬಾ ಇಲ್ಲಿ.
ಹ್ಞೂ
ಬನ್ನಿ ವೀಕ್ಷಕರೇ, ಈ ಇಲ್ಲಿ ಗೊಂಡಬಾಳ ಗ್ರಾಮದ ಒಬ್ಬ ಅಜ್ಜನನ್ನ ಮಾತಾಡ್ಸೋಣ, ಚೆನ್ನಪ್ಪ ಅಜ್ಜ ಅಂತ ಹೇಳಿ.
ಹ್ಞೂ ಹ್ಞೂ
ಅವ್ರಿಗೆ ಆದಂತಹ ಅನುಭವಗಳು ಅಂದ್ರೆ ಅದು ಪವಾಡ ರೂಪದಲ್ಲಿ ಆಗಿದ್ದಾವೆ, ನಮಗೆ ಇವು ಸತ್ಯ ಆಗ್ಯಾವ, ಅದಕ್ಕ ಅಜ್ಜ ಅಂದ್ರೆ ನಮಗ್ ಬಹಳ ಪ್ರೀತಿ ಅಂತ ಹೇಳ್ತಾರ.
ಹ್ಞೂ
ಅಂತ ಅಜ್ಜನ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ.
ಹ್ಞೂ ನಮಸ್ಕಾರ ರೀ.
ಅಜ್ಜ ನಮಸ್ಕಾರ, ನಿಮ್ಗೆ ಆದ ಅನುಭವ ಹೇಳ್ರಿ ಅಜ್ಜನ ಕುರಿತು.
ಮೊದಲು ಪ ನಮ್ಮ ಹುಡ್ ಸಣ್ಣ ಹುಡುಗದ್ದಾಗ ಇಟ್ಟಿದ್ದಾಗ ಬೈಲಾಗಲ್ಲ. ಮತ್ತು ಮತ್ತು ಇಲ್ಲಿ ಬಂದು ಮಹಾತ್ಮರ ಅಜ್ಜಾರಿದ್ದಾಗ ನಾವು ಅಜ್ಜಾರ ಹಿಂಗೆ ನೋಡ್ರಿ ಅಂದ್ರೆ ಕೊಳ್ಳಗ ಅವ್ರ ಮಂತ್ರಿ ಇದು ಆಶೀರ್ವಾದ ಮಾಡಿ ಕೊಳ್ಳಗ ರುದ್ರಾಕ್ಷಿ ಕಟ್ಟಿ ಮಳೆ ಮರದನ್ನ ಹುಡುಗ ಆರಾಮ. ಮತ್ತು ನಮ್ಮ ಮೋಟ್ರ ಕಳ್ದ ಕಳ್ದು ಹೋಗಿತ್ತು.
ಎಲ್ಲಿ ತೋರಿಸಿದ್ರು ಆರಾಮಾಗಿದ್ದಿಲ್ಲ.
ಅಜ್ಜಾರ ಹಿಂಗಾತ್ರಿ ಅಂತ ಬಿಡ್ಕಂದೆ ಬಿಡ್ಕಂದ್ರೆ ಏನು ಚಿಂತೆ ಮಾಡೋರಪ್ಪ ಅಂತ ಹೇಳಿದ್ರು. ಎಂಟು ತಿಂಗಳು ಇದ್ರಾಗ ಅವರು ಇದ್ರಾಗ ಹೋಗಿ ಸಿಕ್ತು ಗುರನ್ ಅಲ್ಲಿ ಅಲ್ಲಿ ಹೊಸಪೇಟೆಯಾಗ. ಮತ್ತು ಹಲವಾರು ಅದು ಒಂದು ಸಲ ನಮ್ಮ ಹುಡುಗನ ತೋರ್ಸಕ್ಕೆ ಬಂದಿದ್ದೆ. ತೋರ್ಸಕ್ಕೆ ಬಂದಾಗ ಅಲ್ಲಿ ಇಲ್ಲಪ್ಪ ರಬ್ಬಳಿ ಸಾರು ಉಣ್ಣೋಣ ಅಂತಂದ್ರೆ ನಾ ಅಲ್ಲಿ ಸೆಂಟು ಸಾರು.
ಶುಂಠಿ ಸಾರು.
ಮತ್ತು ಉಂಡ್ಗಡ್ನ ಅದ ಯಪ್ಪ ದವಾಖಾನಿಗೆ ಹೋದ್ ಬ್ಯಾಡ ನಡಿ ಅಂತಂದು ಮನೆಗೆ ಹೋದ್ವಿ.
ಹ್ಮ್ ಅವ ಯಾವ ಊರವ್ರು ನೀವು?
ಇದಂತಾಗ ಗೊಂಡವಾಳರು ಅವರು ಚೆನ್ನಪ್ಪ ಅಂತಾರೆ.
ಹಾ, ನಿಮ್ಮ ಹೆಸರೇನಪ್ಪ?
ಅಲ್ಲ, ಇದರಂಥ ಹಲವಾರು ಕಾರ್ಯಕ್ರಮ ನಡೆದವು ಅಂತ.
ನೀವು ಏನು ಓದಿರಿ?
ಆ ನಾವು ಆರನೇ ಕ್ಲಾಸ್ ತನಕ ಹೋದ್ವಿ.
ಏನು ಓದಿರಿ? ಏನ್ ಮಾಡ್ತೀರಿ ಕೆಲಸ?
ಈಗ ಮೊದಲಾಗ ಒಕ್ಕಲ್ತನ ಮಾಡಿದ್ವಿ. ಆಮೇಲೆ ಸಾಲಿಂಗ್ ಬಿತ್ತು. ಅದರಿಂದ ಎಲ್ಲಿದ್ರು ನಮಗೆ ಬಾಡಿಗೆ ಬಂದು ಹೇಳಿದ್ರು ಕೊಪ್ಪಳಕ್ಕೆ ಕಟ್ಟಿಗೆ ಬಂಡಿ, ಉಸಿ ಮಂಡಿ ಮತ್ತು ನಮ್ದು ಕಮ್ತ ಮಾಡ್ತೀವಿ.
ಅಜ್ಜನ ಪವಾಡಗಳನ್ನು ಕಂಡವ್ರು ನೀವು.
ಪಾವಡ ಸಾಲ ಕೈ ಒಡ್ಡಿ ಯಾರನ್ನೂ ಕೇಳಿಲ್ಲ.
ಅಲ್ಲ, ಅಜ್ಜನ ಪವಾಡಗಳನ್ನು ಕಂಡವ್ರು ನೀವು.
ಕಂಡ ಎಲ್ಲ ಹ್ಞೂ ಮತ್ತು ಅಲ್ಲಿ ಬಾವಿ ಕರೆಂಟ್ ಇದ್ದಿಲ್ಲ, ಕರೆಂಟ್ ಇದ್ದಿಲ್ಲ.
Thank you ಕೂಡ ಹೇಳಿ ಅಲ್ಲಿ ಇಟ್ಟತನ ಖುಷಿ ಆಯ್ತು, ಅಳಬೇಡ. ಹಾ
ಇಪ್ಪತ್ತಾರು ಕಂಬ ಮೇಲೆ ಕರೆಂಟ್ ಬಂತು ನಮ್ಮ ಬಾವಿಗೆ.
ಹ್ಮ್ ಹ್ಮ್
ಎಲ್ಲ ದಡ ದಡ ಹಾಕಿದ್ರು. ಆ ಆಶೀರ್ವಾದದಿಂದ ಎಲ್ಲರೂ ಮತ್ತು ಅಣ್ಣ ತಮ್ಮ ಎಲ್ಲರೂ ಬದುಕಿದ್ವಿ, ಎಲ್ಲ ಆರಾಮದೀವ್ರಿ ಈಗ.
ಆರಾಮಿದಿರಿಲ್ಲ? ಖುಷಿ ಆಯ್ತು ಅಜ್ಜ, thank you.
ಹ್ಞೂ ಹ್ಞೂ ಮತ್ತು ಹ್ಞೂ
ಆರಾಮಾಗಿರಿ, ಸಾಕು. ಅನ್ನ ಭಾಳ ಅಷ್ಟು ಕಿಚ್ಚೋದು ಬೇಡ, ಅನ್ನ ಆಗೈತಿ ಈಗ ಸಾಕು, ಉಂಡು ಬಿಡೋಣ.
ಹ್ಞೂ ಎಲ್ಲ ಹ್ಞೂ ಹ್ಞೂ ಎಲ್ಲರೂ ಆರಾಮದೀವಿ.
ಹಾ ಬರ್ರಿ ಬಾ. ಏ ಹೇಳಿ ಆಯ್ದ್ರಾಗಲ್ಲ ಕೇಳ.
ನಾ ಗುಡ್ಡದ ಹನುಮಂತ ಪೋಸ್ಟ್ ಮಾಸ್ಟರ್ ಅಂತ.
ಹ್ಮ್ ಪೋಸ್ಟ್ ಮಾಡ್ರೆ.
ಅಪ್ಪರು Post master number Badigere ದೊಡ್ಡಯ್ಯ ಅಂತ.
ಹ್ಮ್ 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 ಹ್ಮ್
ಆತ ಮಕ್ಕಳಾಗಿದ್ದಿಲ್ಲ. ಅಪ್ಪರ ಪಾರ್ಕ್ ಬಿದ್ವಿ ನಾವು ಹೋಗಿ. ಅಪ್ಪರು ಮುನಿ ಸುಟ್ಟಿ ಬರ್ತಾನೆ ಅಂತ ಹೇಳಿದ.
ಹ್ಮ್
ಆತ ಸೀರಿಯಸ್ ಆಗಿ ದವಾಖಾನೆಗೆ ಬರ್ತಾ ಬರ್ತಾ ಇರುವಲ್ಲ ಅಂತ ಪರಿಸ್ಥಿತಿ ದವಾಖಾನೆಗೆ ಹೋದ.
ಹ್ಮ್
ನಾವು ಬಂದೀವಿ ಮಂದಿಗೆ ಗ್ಯಾರಂಟಿ ಬರ್ತಾರಂತ. ಆತ ಬದಿಗೆ ಬಂದು ಗಂಡಾಡ್ದ. ಇದು ಅಪ್ ಇದು ಇದು ನಾವು ಬುದ್ಧ ನಾವು ಗುಡ್ಡು ಹೊರಗಡೆ ಪಕ್ಕದ ಗುಡ್ಡು ಪೋಸ್ಟ್ ಮಾಸ್ಟರ್ ನಮ್ಮ ಕಣ್ಣೀರಿಗೆ ಆಯ್ತು ಇದು.
ನಿಮಗಿದು ಅನುಭವ ಆಗೈತೆ,
ಅಪ್ಪರ ಐತಿ ನೋಡಿ ನೋಡ್ಬೋದು ನಾವೀಗ ಹೆತ್ತೆ ಕಟ್ಟದಿದೆ
ಖುಷಿ ನಿಮಗೆ.
ಎಂತ ರೀ ಈ ಇಪ್ಪ ಇಲ್ಲಿ ಇರ್ತದ ಇವ್ರು ಈ ಟೀಮ್ದಲ್ಲಿ ನಾವೆಲ್ಲರೂ ದೋಸ್ತರು.
ಓಕೆ ಅಜ್ಜ, ಓಕೆ. ನಿಮ್ಮ ಮಾತು ಕೇಳಿ ಕೇಳಿದ್ರೆ ನನಗೆ ಒಂಥರ ರೋಮಾಂಚನ ಅನ್ಸುತ್ತಾ, ಭಾಳ ಖುಷಿ ಆಯ್ತು ತಮ್ಮೆಲ್ಲರ ಜೊತೆಗೆ ಮಾತಾಡಿ.
ಇಲ್ಲ ಇಲ್ಲ ನಾವು ಅದ್ಭುತ.
ನಮಸ್ಕಾರಪ್ಪ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ. ಹಾಂ ಬರ್ತೀನಿ ರೀ. ಯಪ್ಪ, ನ ಆಶೀರ್ವಾದ ಇರಲಿ ನಿಮ್ಗೆ.
ಏ ಅಪ್ಪನ ಲೆದರ್.
ಹಾಂ ಬರ್ರಿ, ಇರಲಿ ಇರಲಿ. ಅಜ್ಜ ನಮಸ್ಕಾರ.
ನಮಸ್ಕಾರ ರೀ.
ಯಾವೂರಿಂದ ರೀಪ್ಪ ನೀವು ಜಾತ್ರೆ ನೋಡಕ?
ನಾವು ಮುಳ್ಳೊಳ್ಳಿ ರೀ, ಮುಳ್ಳೊಳ್ಳಿ ಅಂತೇಳಿ, ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲಾ.
ಹಾಂ, ಯಾವ ತಾಲೂಕು, ಜಿಲ್ಲಾ? ಅಲ್ಲಿಂದ ಬಂದಿರಿ?
ಹೌದು ರೀ.
ಹ್ಮ್ ಇಲ್ಲೆಲ್ಲ ಮೈಸೂರು ಪಾಕ್ ಮಾಡಾಕತ್ತಾರಲ್ಲ, ಇದು ಸಂಭ್ರಮ ನೋಡಿ ಏನ್ ಅನ್ಸತ್ ನಿಮಗ?
ಏ ಏ ನನಗೆ ವಿಚಿತ್ರ ಆಗೈತೆ ರೀ ಇದು ನೋಡಿ.
ಹ್ಮ್
ಈಗ ಎಲ್ಲ ಹಿಂಗೆ ನೋಡ್ಕೊಂತ ಬಂದೆ, ಎಲ್ಲ ಹೆಣ್ಮಕ್ಳು ಮೈಸೂರು ಪಾಕ್ ಮಾಡೋದು, ಇತ್ತ ಇವರು ಹಣ ಮಾಡ್ತಾರೆ, ಇವನ್ನೆಲ್ಲ ಮಾಡೋದು ನೋಡಿ ಭಾಳ ನನಗೆ ವಿಚಿತ್ರ ಅನಿಸ್ತು.
ಹ್ಮ್ ಇಂಥ ಸರಿ ಇನ್ನೊಂದ್ ಹ್ಮ್ ಹ್ಮ್ ಹಾ
ಏ ನೋಡೋಂಥ ಜಾತ್ರೆಪ್ಪ ಇದು.
ಈ ಗವಿಸಿದ್ದೇಶ್ವರ ಅಜ್ಜಾರ ಜಾತ್ರೆ ನೋಡಿ ಏನ್ ಅನ್ಸತ್ ನಿಮಗ?
ಇಂಥ ಜಾತ್ರೆನ ಎಲ್ಲಿ ನೋಡಿಲ್ಲ ನನಗೆ.
ಹಾ
ಹ್ಞೂ ಇದು ಪ್ರಸಿದ್ಧ ಜಾತ್ರೆ, ಭಾಳ ಚಂದ ಜಾತ್ರೆ.
ಹ್ಮ್
ಎಲ್ಲ ಭಕ್ತರು ಒಟ್ಟಾಗಿ ನಿಂತು ಜಾತ್ರೆ ಮಾಡೋದು ನೋಡಿ ನಮಗಂತೂ ಭಾಳ ಹರ್ಷ ಆಗೈತಿ.
ಹ್ಮ್
ನಾನು ಈಗ ಎಲ್ಲ ಕಾಯಿಪಲ್ಲೆ ಹೆಚ್ಚು ಅಲ್ಲಿ ಅಲ್ಲಿ ಎಲ್ಲ ಅಡ್ಡಾಡಿ ನೋಡ್ಕೊಂತ ಬಂದಿದ್ದೆ.
ಹ್ಮ್
ಲಾಸ್ಟಿಗೆ ಬಂದು ಇದನ್ನು ನೋಡ್ಕೊತ ಬಂದೆ, ನೀವು ಇಲ್ಲಿ ಬಂದ್ರಿ.
ಹಾ
ಬಂದು ನಾನು ನಿಮ್ಮ ಕೈ ಸಿಕ್ಕ ಅದು ನನಗೆ ಮಾತಾಡ್ಸೋಕೆ ಹಚ್ಚಿದ್ರಲ್ಲ.
ಹಾ
ನಾನು ಈಗ ಇವನ್ನೆಲ್ಲಾನು ನೋಡ್ಕೊತ ಬಂದು ಭಾಳ ಪ್ರೇಮ ಆಗೈತೆ ರೀ. ಇಂಥ ಜಾತ್ರೆ ಇನ್ನೂ ಮುಂದೆ ಹಾಕ್ಕೊಂತನೇ ಇರ್ಬೇಕು. ಅಜ್ಜರ ಆಶೀರ್ವಾದ ಐತೆ ಅಂತ ಇದೆಲ್ಲ ನಡೆದೈತಿ, ಒಳ್ಳೇದು ಐತಿ ಅಂತ ನನಗೆ ಭಾಳ ಭಾಳ ಖುಷಿ ಅನ್ನಿಸ್ತು, ಭಾಳ ಖುಷಿ ಅನ್ನಿಸ್ತು.
ಓಕೆ, ಖುಷಿ ಆಯ್ತಾ ಅಜ್ಜನ ಜಾತ್ರೆ ನೋಡಿ? Thank you ಅಜ್ಜಾರೇ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬರ್ರಿ, ನಿಮ್ದು ಒಂದಿರ್ಲಿ.
ನಡೆದಾಡುವ ದೇವರೆಂದೇ ಖ್ಯಾತಿಯಾದಂಥ ಕೊಪ್ಪಳದ ಗವಿಸಿದ್ದಪ್ಪನ ಜಾತ್ರೆ. ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಅಂದರೆ ಅದೊಂದು ವಿಶೇಷ ಮತ್ತು ವಿಶಿಷ್ಟ ಜಾತ್ರೆ ಈ ನಾಡಿನದನ್ನು ನೋಡುತ್ತೇವೆ. ಜೊತೆಗೆ ಇದು ಭಕ್ತರ ಭಕ್ತಿಯ ಭಾವನೆಗಳನ್ನು ನಾವು ಯಾವ ರೀತಿ ಇಲ್ಲಿ ನೋಡಿ, ನಮಗೆ ವಿಶೇಷವಾಗಿ ನಮಗೆ ಸಿನ್ನೂರು ತಾಲೂಕಿನ ಏನು ಗೊರೆಬಾಳಿರ್ಬೋದು, ನಮ್ಮ ಹೊಗನಾಳು ಇರ್ಬೋದು, ಎಲ್ಲ ಭಕ್ತರು ಸೇರಿಕೊಂಡು ಪ್ರತಿ ವರ್ಷ ಒಂದಿಲ್ಲ ಒಂದು ರೀತಿಯಲ್ಲಿ ವಿಶೇಷವಾದ ರೀತಿಯಲ್ಲಿ, ಕಳೆದ ವರ್ಷ ತಮ್ಗೆ ಗೊತ್ತಿದೆ ಜಿಲೇಬಿನ ಮಾಡಿದಕ್ಕಂತ ಗೊತ್ತಿದೆ, ಹತ್ತು ಲಕ್ಷ ಜನಕ್ಕೆ ಇವತ್ತು ಜಿಲೇಬಿ ಮಾಡ್ತಾರೆ. ಈ ವರ್ಷ ಕೂಡ ಸುಮಾರು ಮುನ್ನೂರೈವತ್ತು ನಾನ್ನೂರು ಜನ ಸೇರಿಕೊಂಡು ಎಲ್ಲ ಮಹಿಳೆಯರು, ಯುವಕರು, ಹಿರಿಯರು ಸೇರಿಕೊಂಡು ಇವತ್ತು ವಿಶೇಷವಾಗಿ ಇವತ್ತು ಮೈಸೂರು ಪಾಕ್ ಮಾಡ್ತಾ ಇದ್ದಾರೆ. ಆ ಮೈಸೂರು ಪಾಕ್ ಮಾಡ್ತಕ್ಕಂಥ ತಾವು ನೋಡಿರ್ಬೋದು, ಹತ್ತು ಲಕ್ಷ ಮೈಸೂರು ಪಾಕನ್ನು ಅಷ್ಟೊಂದು ಒಂದು ಭಾಳಷ್ಟು ಸುಂದರವಾಗಿ ಸ್ವಚ್ಛ ಕಾಪಾಡ್ಕೊಂಡು ಮಾಡ್ತಾರೆ. ಈ ನಮ್ಮ ಜಾತ್ರೆಯ ವಿಶೇಷ ಅಂದರೆ ಭಕ್ತರಿಗೆ ಭಕ್ತಿಯ ಭಾವನೆ ಒಂದು ಕಡೆಗೆ, ಸಾರ್ವಜನಿಕರಿಗೆ ಭಕ್ತರಿಗೆ ಒಂದು ಅರಿವು ಮೂಡ್ತಕ್ಕಂಥ ಕೆಲಸ. ಇಲ್ಲಿ ನೋಡಿ ಸ್ವಚ್ಛತೆ, ಶಿಸ್ತು, ವಾತಾವರಣ, ಇಲ್ಲಿರ್ತಕ್ಕಂಥ ಮೂಲಸೌಕರ್ಯಗಳು ನೋಡಿದ್ರೆ ನಿಜವಾಗ್ಲೂ ಇದು ಒಂಥರ ವಿಶೇಷವಾದಂಥ ಜಾತ್ರೆ. ತಮ್ಗೆ ಗೊತ್ತಿದೆ, ಈ ನಾಡಿನ ಎಲ್ಲ ಪಕ್ಷಾತೀತವಾಗಿ ಇವತ್ತೆಲ್ಲ ಗಣ್ಯರು ಇವತ್ತು ಜಾತ್ರೆಗೆ ಬರ್ತಾರೆ. ಇವತ್ತು ಈ ಒಂದು ಜಾತ್ರೆಯ ಉದ್ಘಾಟಕರಾಗಿ ಮೇಘಾಲಯದ ರಾಜ್ಯಪಾಲರಂತ ಅವರು ಕೂಡ ದೈವಭಕ್ತರು, ಅವರು ಇವತ್ತು ಈ ಜಾತ್ರೆಯ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಲಕ್ಷಾಂತರ ಲಕ್ಷಾಂತರ ಜನ ಇವತ್ತು ಈ ಜಾತ್ರೆಗೆ ಬರ್ತಾರೆ. ನಮ್ಮ ಜಾತ್ರೆಯ ವಿಶೇಷ ಏನಂದರೆ, ಇವತ್ತು ಈಗಾಗಲೇ ನಮ್ಮ ನಾಡಗೌಡ ಅಣ್ಣವರು ಹೇಳಿದಂತೆ ಎಲ್ಲಿ ಕೂಡ ಒಂದು ಚೂರು ಒಂದು ಯಾವುದೇ ಒಂದು ಅನಾಹುತ ಆಗಲಿ ಅಥವಾ ಯಾವುದೇ ಒಂದು ಅವ್ಯವಸ್ಥೆ ಆಗಲಿ, ಅಷ್ಟೊಂದು ಪ್ರತಿಯೊಂದು ನಮ್ಮ ಗವಿಸಿದ್ದೇಶ್ವರ ಸ್ವಾಮಿಗಳು, ನಮ್ಮ ಗವಿಸಿದ್ದಪ್ಪ ಅಂದ್ರೆ ನಮಗೆ ನಾವು ನಿಜವಾಗಲೂ ಆತ ನಡೆದಂಥ ನುಡಿಯುವ, ನುಡಿದಂತೆ ನಡೆಯುವ ಒಬ್ಬ ಕಾಯಕ ತಪಸ್ವಿ, ಇವತ್ತು ನಡೆದಾಡೋ ದೇವರಂತ ನಾವು ಪ್ರೀತಿ ಮಾಡ್ತೇವೆ. ಅಂತಹ ಒಬ್ಬ ತಪಸ್ವಿ ನಮಗೆಲ್ಲ ಸಿಕ್ಕಿದ್ದಾರೆ. ಈ ನಾಡಿನಲ್ಲಿ ಜಾತ್ರೆಗಳು ಸಾಕಷ್ಟು ನೋಡ್ತೇವೆ ನಾವು, ಆದರೆ ಇಂತಹ ಜಾತ್ರೆ ನೋಡ್ತಕ್ಕಂಥದ್ದು ಭಾಳ ಅಪರೂಪ. ಇದು ನನಗನ್ನಿಸಿದ ಮಟ್ಟಿಗೆ ಈ ನಾಡು ಅಂದರೆ ಕೇವಲ ನಮ್ಮ ರಾಜ್ಯ, ನಮ್ಮ ದೇಶ ಅಂತಲ್ಲ, ಇಡೀ ಪ್ರಪಂಚದಲ್ಲಿ ಇಂಥ ವ್ಯವಸ್ಥೆ ನಾವು ಎಲ್ಲಿ ಕೂಡ ನೋಡಲಿಕ್ಕಿಲ್ಲ. ಇದು ಇಲ್ಲಿ ಯಾರೂ ಇಲ್ಲಿ ನೇತೃತ್ವ ಇಲ್ಲ, ಎಲ್ಲರ ಭಕ್ತರ ನೇತೃತ್ವ, ಭಕ್ತರೇ ತರೋದು, ಭಕ್ತರೇ ಮಾಡೋದು, ಭಕ್ತರೇ ತಿಳ್ಕೊಳ್ಳೋದು. ಇದು ಭಕ್ತರಿಂದ ಭಕ್ತರಿಗೋಸ್ಕರ ಇರತಕ್ಕಂಥ ಜಾತ್ರೆ. ಇಂಥ ಜಾತ್ರೆ ನಿಜವಾಗಲೂ ನಾವು ಈ ನಮ್ಮ ಒಂದು ಜೀವಮಾನದಲ್ಲಿ ಇಂಥ ಕೊಪ್ಪಳದಲ್ಲಿ ಹುಟ್ಟಿ ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳೋದೇ ನಮ್ಮದೊಂದು ಸೌಭಾಗ್ಯ. ಗವಿಸಿದ್ದೇಶ್ವರನ ಒಂದು ಏನು ಆಶೀರ್ವಾದ ಎಲ್ಲರ ಮೇಲಿದೆ. ಇವತ್ತು ಆತನ ಆಶೀರ್ವಾದ ನಾವೆಲ್ಲರೂ ಕೂಡ ಸುಖವಾಗಿದ್ದೇವೆ, ಖುಷಿ ಪಡ್ತೇವೆ. ಎಲ್ಲ ಭಕ್ತರು ಕೂಡ ಇವತ್ತು ಅವರ ಇವತ್ತು ಸೇವೆ, ಒಬ್ಬ ಒಬ್ಬೊಬ್ಬ ಭಕ್ತ ಒಂದೊಂದು ರೀತಿಯಲ್ಲಿ ಸೇವೆ ಮಾಡ್ತಾನೆ. ಆ ರೀತಿಯಲ್ಲಿ ಇವತ್ತು ಭಾಳಷ್ಟು ಅಚ್ಚುಕಟ್ಟಾಗಿ ಜಾತ್ರೆ ನಡೀತಾ ಇದೆ. ತಾವು ಇವತ್ತು ಅನ್ನದಾಸೋಹ ನೋಡ್ಬೋದು, ಆರೋಗ್ಯ ಸೇವೆ ನೋಡ್ಬೋದು. ಇಲ್ಲಿ ಆತನ ಸೇವೆ ಒಂದಲ್ಲ ಒಂದು ರೀತಿಯಿಂದ ಇವತ್ತು ಸಾರ್ವಜನಿಕಕ್ಕೆ ಭಾಳಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಇವತ್ತು ತಲುಪ್ತಾ ಇದೆ. ತಾವೆಲ್ಲರೂ ಕೂಡ ಜಾತ್ರೆಗೆ ಬನ್ನಿ, ಗವಿಸಿದ್ದೇಶ್ವರನ ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಕೂಡ ಜಾತ್ರೆಯ ಸಂದರ್ಭ ನಾಳೆ ಲಕ್ಷಾಂತರ ಜನ ಇವತ್ತು ಬರ್ತಾರೆ. ಸಾಕಷ್ಟು ವ್ಯವಸ್ಥೆ ಮಾಡಿದೆ. ಆದರೂ ಕೂಡ ತಾವೆಲ್ಲರೂ ಕೂಡ ಶಾಂತಿಯಿಂದ ಬಂದು ಪಾಲ್ಗೊಂಡು ಗವಿಸಿದ್ದೇಶ್ವರನ ಭಕ್ತಿಗೆ ಪ್ರೀತಿಗೆ ಪಾತ್ರರಾಗಿ ತಾವೆಲ್ಲರೂ ಕೂಡ ಪುನೀತರಾಗಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
Thank you. Thank you.